ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಅನೇಕ ಆರೋಗ್ಯ ಲಾಭಗಳನ್ನು ಹೊಂದಿರುವ ತರಕಾರಿಯಾದ ಸುವರ್ಣಗೆಡ್ಡೆಯನ್ನು ಉಪಯೋಗಿಸಿ ರುಚಿಕರವಾದ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಇದು ಅನ್ನದ ಜೊತೆಗೆ ಹಾಕಿ ಕಲಿಸ್ಕೊಂಡು ತಿನ್ನೋದಕ್ಕೆ ಎಷ್ಟು ರುಚಿಕರವಾಗಿರುತ್ತೋ, ಚಪಾತಿ ರೊಟ್ಟಿ ಜೊತೆಲಿ ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಬನ್ನಿ ಪಲ್ಯ ಮಾಡೋದಕ್ಕೆ ಶುರು ಮಾಡೋಣ. ನಾನಿಲ್ಲಿ ಇಷ್ಟು ದೊಡ್ಡಕ್ಕಿರೋ ಸುವರ್ಣಗೆಡ್ಡೆನ ತೊಳ್ಕೊಂಡು ಮೇಲಿನ ಸಿಪ್ಪೆ ತೆಗೆದು ಹೀಗೆ ಇಷ್ಟು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಇದನ್ನು ಹೆಚ್ಚಿದ ಮೇಲೆ ಸ್ವಲ್ಪ ಕೈ ತುರ್ಕೆ ಅಂತ ಅನಿಸಿದರೆ, ಅಂದರೆ ಸ್ವಲ್ಪ ಇಚ್ಚಿಂಗ್ ಅನಿಸಿದರೆ ಕೈಗೆ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಸೋಪ್ ಹಚ್ಕೊಂಡು ತೊಳ್ಕೊಂಡ್ರಾಯಿತು. ಮೊದಲು ಸ್ಟವ್ ಹೊತ್ತಿಸಿ ಕುಕ್ಕರ್ ಇಟ್ಟು, ಕುಕ್ಕರ್ ತಳಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಪ್ಲೇಟ್ ಇಟ್ಟು ಹೆಚ್ಚಿದ ಹೋಳುಗಳಿರುವ ಬಟ್ಲನ್ನು ಇಡಬೇಕು. ಆ ಹೋಳಿಗೆ ನೀರು ಸೇರಿಸೋದೇನೂ ಬೇಡ. ನಂತರ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ 2-3 ವಿಷಲಾದಾಗ ಸ್ಟವ್ ಆಫ್ ಮಾಡಬೇಕು. ಈಗ ಮಿಕ್ಸರ್ಗೆ ಹಾಕ್ಕೊಂಡು ಬಿಡೋಣ. ಅಷ್ಟರಲ್ಲಿ 10-12 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಹೋಳು ತೆಂಗಿನಕಾಯಿ ತುರಿ, ಅರ್ಧ ಚಮಚದಷ್ಟು ಸಾಸಿವೆ ಕಾಳು, ಇಷ್ಟನ್ನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ನೀರೇನು ಸೇರಿಸದೆ ರುಬ್ಕೊಳ್ಬೇಕು. ಮೀಡಿಯಮ್ ಖಾರ ತೋರಿಸಿದ್ದೀನಿ ನಾನು. ಇನ್ನೂ ಜಾಸ್ತಿ ಖಾರ ಬೇಕು ಅಂತಾದರೆ 1-2-3 ಗುಂಟೂರು ಮೆಣಸಿನ್ಕಾಯಿನೋ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿನೇ ಇನ್ನೊಂದು 3-4 ಜಾಸ್ತಿನೂ ಬೇಕಾದರೆ ಹಾಕ್ಕೊಳ್ಬೋದು. ನಂತರ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಳ್ಕೊಂಡು ಒಂದು 4-5 ಚಮಚದಷ್ಟು ನೀರು ಹಾಕಿ ಇಡಬೇಕು ಆ ಬೌಲ್ಗೆ. ಮತ್ತು 8-10 ಕರಿಬೇವಿನ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಕೊಳ್ಬೇಕು. ಈಗ ಕುಕ್ಕರ್ ಮುಚ್ಚಳ ತೆಗೆದು ಹೋಳುಗಳು ಬೆಂದಿದೆಯಾ ಅಂತ ನೋಡ್ಕೊಳ್ಬೇಕು. ಇಲ್ಲಿ ಹೋಳುಗಳು ಚೆನ್ನಾಗಿ ಬೆಂದಿದೆ. ಈಗ ದಪ್ಪ ತಳದ ಫ್ರೈಯಿಂಗ್ ಪ್ಯಾನನ್ನು ಸ್ಟವ್ ಮೇಲೆ ಇಟ್ಬಿಟ್ಟು 3 ಚಮಚದಷ್ಟು ಎಣ್ಣೆ ಹಾಕಬೇಕು. ನಂತರ 1 ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ ಹಾಕಿ ಸ್ವಲ್ಪ ಸಾಸಿವೆ ಕಾಳು ಹಾಕಿ ಅದು ಸಿಡಿದಾಗ ಹೆಚ್ಚಿಟ್ಟ ಕರಿಬೇವು ಮತ್ತು ಅರಿಶಿನ ಹಾಕಬೇಕು. ನಂತರ ಬೆಂದಂಥ ಹೋಳುಗಳನ್ನೆಲ್ಲ ಹಾಕಿಬಿಟ್ಟು ಕೈ ಆಡಿಸ್ಬೇಕು. ಚೆನ್ನಾಗಿ ಒಗ್ಗರಣೆ ಜೊತೆಗೆ ಹೋಳುಗಳೆಲ್ಲ ಮಿಕ್ಸ್ ಆಗಲಿ. 1-2 ನಿಮಿಷ ಹೀಗೆ ಕೈ ಆಡಿಸಿದ ನಂತರ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಈ ಸುವರ್ಣಗೆಡ್ಡೆ ದೇಹದ ರೋಗನಿರೋಧಕ ಶಕ್ತಿನ ಹಾಗೆ ದೇಹದ ರಕ್ತದ ಪ್ರಮಾಣನ ಹೆಚ್ಚಿಸೋದಲ್ಲದೆ ಕ್ಯಾನ್ಸರ್ ವಿರುದ್ಧ ಹೋರಾಡೋ ಶಕ್ತಿ ಕೂಡ ಹೊಂದಿದೆ ಅಂತ ಹೇಳ್ತಾರೆ. ಮೆದುಳಿನ ಬೆಳವಣಿಗೆಗೆ ಸಹಕಾರಿಯಾದ ಈ ತರಕಾರಿ ನೆನಪಿನ ಶಕ್ತಿನ ಮತ್ತು ಏಕಾಗ್ರತೆ ಶಕ್ತಿನ ಉತ್ತಮಗೊಳಿಸುತ್ತಂತೆ. ಈಗ ಸ್ಟವ್ ಫ್ಲೇಮ್ನ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಹುಣಸೆ ಹಣ್ಣಿಗೆ ನೀರು ಹಾಕಿ ನೆನೆಸಿಟ್ಟಿದ್ವಲ್ಲ ಆಗಲೇ, ಅದರ ರಸನ ಈ ಹೋಳಿಗೆ ಹಾಕಬೇಕು. ಮತ್ತೆ ಮತ್ತೆ ನೀರು ಹಾಕಿ ರಸ ತೆಗೆಯೋದೇನೂ ಬೇಡ.
ನಂತರ ಅದಾದಮೇಲೆ ರುಬ್ಬಿಟ್ಟ ಮಸಾಲೆನ ಹಾಕಬೇಕು. ರುಬ್ಬಿಟ್ಟ ಮಸಾಲೆ ಹಾಕಿದ ಮೇಲೆ ಒಮ್ಮೆ ಎಲ್ಲ ಒಟ್ಟಾಗೋ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಅದರ ಮೇಲೆ ಒಂದೆರಡು ಚಮಚ ಕೊಬ್ಬರಿ ಎಣ್ಣೆ ಅಥವಾ ನೀವು ಬಳಸುವಂಥ ಯಾವುದೇ ಅಡುಗೆ ಎಣ್ಣೆನ ಹಾಕಿಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡಿದರೆ ಆರೋಗ್ಯಕರವಾದ ಹಾಗೆ ರುಚಿಕರವಾದ ಸುವರ್ಣಗೆಡ್ಡೆ ಪಲ್ಯ ರೆಡಿಯಾಗಿರುತ್ತೆ. ಎಷ್ಟೊಂದು ಆರೋಗ್ಯ ಲಾಭಗಳನ್ನು ಹೊಂದಿರುವ ಈ ಸುವರ್ಣಗೆಡ್ಡೆನ ಉಪಯೋಗಿಸಿ ಹೀಗೆ ಆಗಾಗ ಪಲ್ಯ ಮಾಡಿಕೊಂಡು ತಿಂತಾ ಇದ್ದರೆ ಎಷ್ಟು ಒಳ್ಳೆಯದು ಅಲ್ವಾ? ನೀವು ಮಾಡಿ ನೋಡಿ ಈ ರೆಸಿಪಿನ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching this video.